ರಾಜಧಾನಿ ಬೆಂಗಳೂರಲ್ಲಿ ಕರವೇಯಿಂದ ನಡೆದ ನಾಮಫಲಕ ಹೋರಾಟದಲ್ಲಿ ಕನ್ನಡ ಗೆದ್ದಿದೆ, ಕನ್ನಡಿಗರು ಗೆದ್ದಿದ್ದಾರೆ, ಕರ್ನಾಟಕ ಗೆದ್ದಿದೆ. ಈ ಹೋರಾಟದಲ್ಲಿ ರಾಜ್ಯ ಸರ್ಕಾರ ಸೋತಿದೆ. ಫೆಬ್ರವರಿ ಇಪ್ಪತ್ತ ಎಂಟು ಎರಡು ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಒಳಗೆ ಎಲ್ಲ ಅಂಗಡಿಗಳ ನಾಮಫಲಕವು ಶೇಕಡ ಅರವತ್ತರಷ್ಟು ಭಾಗ ಕನ್ನಡದಲ್ಲಿ ಹಾಕಿಸುವಂತೆ ಗಡುವು. ಕರವೇ ರಾಜ್ಯಾಧ್ಯಕ್ಷ ಟಿ ಎ ನಾರಾಯಣಗೌಡ ಹಾಸನ ಜಿಲ್ಲೆ ಅರಸೀಕೆರೆ ಹುಟ್ಟೂರಾದ ತಿರುಪತಿಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ನಮ್ಮ ವಾಹಿನಿಯೊಂದಿಗೆ ಮಾತನಾಡಿದ ಕರವೇ ರಾಜ್ಯಾಧ್ಯಕ್ಷ ಟಿ ಎ ನಾರಾಯಣಗೌಡರು, ಬೆಂಗಳೂರಲ್ಲಿ ಎಲ್ಲ ಅಂಗಡಿಗಳ ಮುಂಭಾಗದಲ್ಲಿ ನಾಮಫಲಕದಲ್ಲಿ ಕನ್ನಡ ಬಳಸುವಂತೆ ಎಚ್ಚರಿಕೆ ನೀಡಿ ಪ್ರತಿಭಟನೆಯನ್ನ ನಡೆಸಲಾಗಿದೆ. ಆ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ನಮ್ಮ ಕರವೇ ಕಾರ್ಯಕರ್ತರನ್ನ ಹಾಗೂ ನನ್ನನ್ನ ಬಂಧಿಸಿ ಸುಮಾರು ಹದಿನಾರು ಪ್ರಕರಣವನ್ನ ದಾಖಲಿಸಿ ನನ್ನನ್ನ ಜೈಲಿನಲ್ಲಿ ಇಟ್ಟು ನನ್ನ ಧ್ವನಿಯನ್ನ ಅಡಗಿಸಬಹುದು ಅಂತ ತಿಳಿದಿರು ತಿಳಿದುಕೊಂಡಿದ್ರೆ ಅದು ರಾಜ್ಯ ಸರ್ಕಾರದ ಮೂರ್ಖತನದ ಪರಮಾವಧಿ. ನನ್ನ ಕನ್ನಡ ಹೋರಾಟ ಹತ್ತಿಕ್ಕಲು ಯಾರಿಂದಲೂ ಸಾಧ್ಯವಿಲ್ಲ. ರಾಜ್ಯ ಸರ್ಕಾರ ಕೆಲ ಅನ್ಯ ಭಾಷೆಯರ ಬಂಡವಾಳಶಾಹಿಗಳ ತಾಳಕ್ಕೆ ತಕ್ಕಂತೆ ಕುಣಿತಾ ಇದೆ. ಆದರೆ ನಾನು ಹೊಯ್ಸಳ ನಾಡಿನ ಮಣ್ಣಿನಿಂದ ಬಂದವನು. ನನಗೆ ಈ ಮಣ್ಣಿನ ತಾಕತ್ತು, ಅದರ ಶಕ್ತಿ ನನಗಿದೆ. ಈ ಹೋರಾಟ ಎಲ್ಲಿಗೆ ಇಲ್ಲಿಗೆ ಮುಗಿಯುವುದಿಲ್ಲ. ಬರುವ ಫೆಬ್ರವರಿ ಎರಡು ಇಪ್ಪತ್ತ ಎಂಟು ಇಪ್ಪತ್ತ ನಾಲ್ಕರವರೆಗೂ ರಾಜ್ಯ ಸರ್ಕಾರ ಕಾಲಾವಕಾಶವನ್ನ ತೆಗೆದುಕೊಂಡಿದೆ. ರಾಜ್ಯ ಸರ್ಕಾರ ಅರವತ್ತರಷ್ಟು ಭಾಗ ಕನ್ನಡ ನಾಮಫಲಕ ಹಾಕಿಸುವಂತೆ ಎಲ್ಲ ಅಂಗಡಿ ಮಾಲೀಕರಿಗೆ ಸೂಚನೆ ನೀಡಬೇಕು. ಇಲ್ಲದೆ ಹೋದರೆ ಫೆಬ್ರವರಿ ನಂತರ ಕರವೇ ಕಾರ್ಯಕರ್ತರ ಇನ್ನೊಂದು ಉಗ್ರ ಹೋರಾಟ ನೋಡಬೇಕಾಗುತ್ತೆ ಅಂತ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ರವಾನಿಸಿದ್ದಾರೆ. ಈ ಸಂದರ್ಭದಲ್ಲಿ ಕರವೇ ಹಾಸನ ಜಿಲ್ಲಾಧ್ಯಕ್ಷ ಮನುಕುಮಾರ್, ಅರಸೀಕೆರೆ ತಾಲೂಕು ಅಧ್ಯಕ್ಷ ಹೇಮಂತ್ ಕುಮಾರ್, ಬೇಲೂರು ತಾಲೂಕಾ ತಾಲೂಕು ಅಧ್ಯಕ್ಷ ಚಂದ್ರು, ಮಹಿಳಾ ಘಟಕದ ಅಧ್ಯಕ್ಷರು ಆದ ಕಮಲಮ್ಮ, ಕರವೇ ಮುಖಂಡರು ಆದ ಕಿರಣ್ ಕುಮಾರ್, ರಾಘು, ರವಿಶಂಕರ್, ಯತೀಶ್ ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು. News eighty one Kannada, Arsikere.
ಮಾಧ್ಯಮದ ಗೆಳೆಯರಿಗೆ ನನ್ನ ಅನಂತ ಅನಂತ ನಮಸ್ಕಾರಗಳು. ಯಾಕಂದರೆ ಇಡೀ ರಾಜ್ಯದಲ್ಲಿ ನನ್ನ ತವರೂರು ಅರಸೀಕೆರೆ ತಾಲೂಕು, ಇಲ್ಲಿಯ ಎಲ್ಲ ನಾಗರಿಕರು, ಸಂಘ ಸಂಸ್ಥೆಯ ಮುಖಂಡರುಗಳು ಒಟ್ಟಾರೆ ಕರವೇ ಜೊತೆಯಲ್ಲಿ ಸೇರಿ ಒಂದು ಅಪೂರ್ವವಾದಂಥ ಬಂದನ್ನು ಆಚರಣೆ ಮಾಡಿದಂಥದ್ದು. ಅದು ನಾರಾಯಣಗೌಡರು ಜೈಲಿಗೆ ಹೋಗಿದ್ದಾರೆ ಹೋರಾಟದಲ್ಲಿ ಅನ್ನೋದಕ್ಕಿಂತ ಇಲ್ಲಿ ನಾನು ಯಾವಾಗಲೂ ಒಂದು ಮಾತು ಹೇಳ್ತೀನಿ, ಕನ್ನಡದ ಧ್ವನಿ ಎಲ್ಲ ಕಾಲಕ್ಕೂ ಗಟ್ಟಿಯಾಗಿ ನಿಲ್ಲಬೇಕಾಗಿದೆ ಇವತ್ತಿನ ಸಂದರ್ಭಕ್ಕೆ. ಯಾಕೆಂದರೆ ಇತ್ತೀಚೆಗೆ ಒಂದು ಘಟನೆ ಘಟನೆ ನಡೀತು, ಯಾರಿಗೂ ಗೊತ್ತಿಲ್ಲ, ಬಹುತೇಕರಿಗೆ ಗೊತ್ತಿಲ್ಲ. ಯಾವ ಉತ್ತರ ಭಾರತದಿಂದ ಬಂದಂಥ ಗುಜರಾತಿಗಳು, ಸಿಂಧಿಗಳು, ಮಾರ್ವಾಡಿಗಳು ಇವರು ನಾನು ಜೈಲಲ್ಲಿದ್ದಂಥ ಸಂದರ್ಭದಲ್ಲಿ ರಾಷ್ಟ್ರಪತಿಗಳನ್ನ ಭೇಟಿ ಮಾಡ್ತಾರೆ. ಅದು ಸುದ್ದಿ ಆಗಲಿಲ್ಲ. ರಾಷ್ಟ್ರಪತಿಗಳ ಭೇಟಿ ಮಾಡಿ ಅವರ ಬೇಡಿಕೆ ಏನಿರುತ್ತೆ ಅಂದರೆ, ಬೆಂಗಳೂರು, ಕರ್ನಾಟಕದ ರಾಜಧಾನಿ ಬೆಂಗಳೂರು, ಯಾವ ನಾಡಪ್ರಭು ಕೆಂಪೇಗೌಡರು ಕಟ್ಟಂಥ ಬೆಂಗಳೂರು, ಭಾಷಾ ಅಲ್ಪಸಂಖ್ಯಾತರು ಕನ್ನಡಿಗರು, ಬಹುಸಂಖ್ಯಾತರು ನಾವಿದ್ದೀವಿ ಅನ್ನುವ ಕಾರಣ ಇಟ್ಕೊಂಡು ರಾಷ್ಟ್ರಪತಿಗಳನ್ನ ಭೇಟಿ ಮಾಡಿ ಒಂದು ಮನವಿಯನ್ನು ಕೊಡ್ತಾರೆ. ಬಹುಶಃ ನಾನು ಜೈಲಿಂದ ಹೊರಗಡೆ ಇದ್ದಿದ್ರೆ ಆ ಮನವಿ ಕೊಡಲಿಕ್ಕೆ ಬಿಡ್ತಿರ್ಲಿಲ್ಲ. ನಾನು ಜೈಲಿಗೆ ಹೋಗೋಕ್ಕೂ ಒಂದು ಕಾರಣ ಇದೆ, ಸರ್ಕಾರ ಈ ಥರದ ತೀರ್ಮಾನ ತಗೊಳ್ಳೋಕ್ಕೂ ಒಂದು ಕಾರಣ ಇದೆ. ಇವತ್ತು ಕನ್ನಡ ಪರ ಹೋರಾಟದಲ್ಲಿ ಕನ್ನಡದ ನಾಡುನುಡಿಯ ವಿಚಾರ ಬಂದಾಗ ಕೇಳುವಂಥ ಒಂದು ಗಟ್ಟಿ ಧ್ವನಿ ಅದು ಕರ್ನಾಟಕ ರಕ್ಷಣಾ ವೇದಿಕೆ ಕರವೇ. ಆ ಧ್ವನಿಯನ್ನು ಅಡಗಿಸಬೇಕು ಅನ್ನುವ ಅನೇಕ ತೆರೆಯ ಹಿಂದೆ ತೆರೆಯ ಮುಂದೆ ಅನೇಕ ಅನೇಕ ಶಕ್ತಿಗಳು ಕಾಯ್ತಾ ಇತ್ತು. ಅದರಲ್ಲಿ ಈ ಭಾಷಾ ಅಲ್ಪಸಂಖ್ಯಾತರು ಹೇಳ್ಕೊಳ್ಳುವಂಥ ಬಂಡವಾಳಶಾಹಿಗಳಿದ್ದಾರಲ್ಲ, ಈ ಮಾರ್ವಾಡಿಗಳು, ಸಿಂಧಿಗಳು, ಗುಜರಾತಿಗಳು, ಹೊರಗಡೆಯಿಂದ ಬಂದಂಥವರು, ಇವರು ಸಹ ಸರ್ಕಾರಕ್ಕೆ ಮತ್ತು ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಕಪ್ಪ ಕಾಣಿಕೆಯನ್ನು ಕೊಟ್ಟು ಏನಾದರೂ ಮಾಡಿ ನಾರಾಯಣಗೌಡರು ಒಂದು ಎರಡು ಮೂರು ತಿಂಗಳು ಜೈಲಿಂದ ಆಚೆಗೆ ಬರದಂತೆ ನೋಡ್ಕೊಳ್ಳಿ ಅನ್ನುವ ವಿಚಾರವನ್ನು ನನಗೆ ಹೇಳಿ ಸರ್ಕಾರ ಅನ್ಕೋಬೋದು, ಪೊಲೀಸ ಹಿರಿಯ ಅಧಿಕಾರಿಗಳು ಅನ್ಕೋಬೋದು. ಆದರೆ ಕೆಳಮಟ್ಟದ ಅಧಿಕಾರಿಗಳು ನಮ್ಮ ಜೊತೆಲಿ ಎಷ್ಟು ಚೆನ್ನಾಗಿದ್ದರು, ಕೆಲಸ ಮಾಡ್ತಿದ್ರು ಅನ್ನೋದಕ್ಕೆ, ರಕ್ಷಣಾ ವೇದಿಕೆಯನ್ನು ಒಪ್ಕೊಂಡಿದ್ರು ಅನ್ನೋದಕ್ಕೆ ಅನೇಕ ಉದಾಹರಣೆಗಳು ಅಲ್ಲಿ ನಡೀತಿದ್ದಂಥ ಸಭೆ, ಅವರ ಅಂತರಂಗದ ಸಭೆಯ ವಿಚಾರಗಳು ನನ್ನ ಗಮನಕ್ಕೆ ಬರ್ತಾಯಿತ್ತು. ಹಾಗಾಗಿ ಈಗ ಕನ್ನಡ ಗೆದ್ದಿದೆ, ಕನ್ನಡಿಗರು ಗೆದ್ದಿದ್ದಾರೆ, ಕರ್ನಾಟಕ ಗೆದ್ದಿದೆ, ಸರ್ಕಾರ ಸೋತಿದೆ. ಸಿದ್ದರಾಮಯ್ಯನವರು ಈ ವಿಚಾರದಲ್ಲಿ ಸೋತಿದ್ದಾರೆ, ಡಿ ಕೆ ಶಿವಕುಮಾರ್ ಅವರು ಸೋತಿದ್ದಾರೆ, ಕನ್ನಡಿಗ ಕರ್ನಾಟಕ ಈ ವಿಚಾರದಲ್ಲಿ ಗೆದ್ದಿದೆ. ಹಾಗಂತ ಹೇಳಿ ನಾನು ಇಷ್ಟಕ್ಕೆ ಸುಮ್ಮನೆ ಆಗ್ತೀನಿ, ನನ್ನ ಮೇಲೆ ಈಗ ಈ ಒಂದೇ ಒಂದು ಹೋರಾಟದಲ್ಲಿ ಹದಿನಾರು ಕೇಸ್ ಹಾಕಿದ್ದಾರೆ, ಹದಿನಾರು ಕೇಸ್ ಹಾಕಿದ್ದಾರೆ. ಹದಿನಾರು ಕೇಸ್ ಹಾಕಿ ನನ್ನ ಜೈಲಲ್ಲಿ ಇಟ್ಟು ನನ್ನ ಧ್ವನಿಯನ್ನು ಅಡಗಿಸಬಹುದು ಅಂತ ಹೇಳಿ ಸರ್ಕಾರ ಏನಾದ್ರು ಅಂದ್ಕೊಂಡಿದ್ರೆ ಅದು ಮೂರ್ಖತನದ ಪರಮಾವಧಿ ಅಂತೇಳಿ ನಾನು ಭಾವಿಸ್ತೀನಿ. ನನ್ನ ಧ್ವನಿಯನ್ನು ಯಾರೂ ಅಡಗಿಸೋಕ್ಕೆ ಆಗೋದಿಲ್ಲ. ಯಾಕೆಂದರೆ ನಾನು ಹೊಯ್ಸಳರ ನಾಡಿನ ಮಣ್ಣಿನಿಂದ ಬಂದಂಥವನು, ನನಗೆ ಅದರ ತಾಕತ್ತು, ಅದರ ಶಕ್ತಿ, ಅದರ ಮಹತ್ವ ಚೆನ್ನಾಗಿ ಗೊತ್ತಿದೆ. ಹಾಗಾಗಿ ನಾನು ನೇರವಾಗಿ ಹೇಳ್ತಾ ಇದ್ದೀನಿ, ಫೆಬ್ರವರಿ ಇಪ್ಪತ್ತೆಂಟು ಗಡುವಿದೆ.
ಇಪ್ಪತ್ತೆಂಟು ಸರ್ಕಾರ ನಮ್ಮಿಂದ ಗಡುವು ತಗೊಂಡಿದೆ. ನನಗೆ ಇಪ್ಪತ್ತೆಂಟರವರೆಗೂ ಅವಧಿ ಸಮಯ ಕೊಡಿ ಅಂತ ಹೇಳಿದೆ. ಇಪ್ಪತ್ತೆಂಟರವರೆಗೂ ಗಡುವು ಕೊಟ್ಟಿದ್ವಿ. ಇಪ್ಪತ್ತೆಂಟು ನಂತರ ಕರ್ನಾಟಕ ರಕ್ಷಣಾ ವೇದಿಕೆ ಇಡೀ ಬೆಂಗಳೂರು ಬೆಂಗಳೂರಿನ ವಾತಾವರಣ ಹೇಗಿರುತ್ತೆ ಅನ್ನೋದನ್ನ ಮತ್ತೊಮ್ಮೆ ಸರ್ಕಾರ ಗಮನಿಸಬೇಕಾಗತ್ತೆ. ಅದಕ್ಕಾಗಿ ಹೇಳ್ತಾ ಇದ್ದೀನಿ ಸರ್ಕಾರಕ್ಕೆ, ಇಪ್ಪತ್ತೆಂಟರೊಳಗಡೆ ನೀವೆಲ್ಲ ಬೆಂಗಳೂರಿನ ಎಲ್ಲ ಅಂಗಡಿ ಮುಂಗಟ್ಟುಗಳು, ಮಾಲುಗಳು, ಯಾ ವ್ಯಾಪಾರ ಕೇಂದ್ರಗಳ ಮೇಲೆ ಕಡ್ಡಾಯವಾಗಿ ನೀವೇ ಆದೇಶ ಮಾಡಿದ ಹಾಗೆ ಶೇಕಡ ಅರವತ್ತು ಭಾಗ ಕನ್ನಡವನ್ನು ಕಡ್ಡಾಯಗೊಳಿಸಬೇಕು ಅಂತ ಹೇಳಿ ನೇರವಾಗಿ ಎಚ್ಚರಿಕೆಯನ್ನು ಕೊಡ್ತೀನಿ.